ಅನಂತ್ಕುಮಾರ್ ಹೆಗಡೆ ಅವರ ಸ್ಟೇಟ್ಮೆಂಟನ್ನು ನಾವು ಯಾರೂ ಒಪ್ಪಕ್ಕೆ ರೆಡಿ ಇಲ್ಲ. ವೈಯಕ್ತಿಕವಾದ ಹೇಳಿಕೆ. ಹಿಂದೆ ಅವರು ಏನು ಮಾಡಿದರು, ನಾವು ಬಂದಿರದೇ ಸಂವಿಧಾನ ಬದಲಾವಣೆ ಮಾಡೋಕ್ಕಂತ ಹೇಳಿದರು. ಸನ್ಮಾನ್ಯ ನರೇಂದ್ರ ಮೋದಿಯವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾರೆ. ನಾವೆಲ್ಲ ಭಾರತ ಮಾತೆಯ ಮಕ್ಕಳು. ಅರೆ ಪರಿಶಿಷ್ಟ ಜಾತಿ ಪಂಗಡ ಈ ಹಿಂದುಳಿದ ವರ್ಗ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟದನ್ನು ಬದಲಾವಣೆ ಮಾಡೋಕ್ಕೆ ನರೇಂದ್ರ ಮೋದಿ ಬಂದಾರ, ಈ ದೇಶ ಅಭಿವೃದ್ಧಿ ಮಾಡೋಕ್ಕೆ ಬಂದರು. ಹಿಂದೆ ಇದೇ ರೀತಿ ವಿವಾದಾತ್ಮಕ ಹೇಳಿಕೆಯನ್ನು ಮಾಡಿದರು, ಅದನ್ನು ನಾವು ಖಂಡಿಸಿದ್ದೀವಿ ಪಕ್ಷದ ಸಭೆಯಲ್ಲಿ. ಈಗಲೂ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗದವರು, ಒಬ್ಬ ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿ ರಾಜಕೀಯ ಅವರು ವಿರೋಧ ಮಾಡ್ಬೋದು, ರಾಜಕಾರಣ ವ್ಯತ್ಯಾಸ ಇರುತ್ತೆ. ಆದರೆ ಹಗುರವಾಗಿ ಏಕವಚನದಲ್ಲಿ ಮಾತಾಡಿದ್ದನ್ನು ಒಕ್ಕೊರಲಿಂದ ನಾವಂತೂ ಖಂಡಿಸ್ತೀವಿ. ಅವರು ಲೋಕಸಭಾ ಸದಸ್ಯ ಕೇಳಿ ಬೇಡನ್ನಲ್ಲ, ಅವರ ವೈಯಕ್ತಿಕ ಅದು. ಆದರೆ ಯಾವುದೋ ಸ್ಪರ್ಧೆಯಲ್ಲಿ ಒಬ್ಬ ಮುಖ್ಯಮಂತ್ರಿಗೆ ಹಗರು ಮಾತಾಡೋದು ಸಾಮಾನ್ಯ ಪಕ್ಷನೂ ಒಪ್ಪಲ್ಲ, ರಾಜ್ಯದ ಅಧ್ಯಕ್ಷ ಒಪ್ಪಲ್ಲ, ಯಾರೂ ಒಪ್ಪಲ್ಲ. ಇದು ಖಂಡಿತ ಹೇಳ್ತೀವಿ, ನಾವು ಖಂಡಿಸ್ತೀವಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀವಿ. ಒಳ್ಳೇದಲ್ಲ.
ಶಿಸ್ತು ಇಲ್ದಂಗೆ ಆಗ್ಬಿಡುತ್ತೆ ಸರ್ ಪಕ್ಷದಲ್ಲಿ. ನೀವು ಮಾತಾಡ್ತೀರಾ, ಯತ್ನಾಳ್ ಅವರು ಮಾತಾಡ್ತಾರೆ, ಎಲ್ಲ ಪಕ್ಷದಲ್ಲೇ
ಪಕ್ಷದಲ್ಲಿ ಶಿಸ್ತಿದೆ ಅಣ್ಣ. ಯಾರು ಹೇಳಿದ್ದು ಅಣ್ಣ? ಯತ್ನಾಳು, ಸೋಮಣ್ಣ, ರೇಣುಕಾಚಾರ್ಯ ಯಾರು ದೊಡ್ಡರಲ್ಲ. ರೇಣುಕಾಚಾರ್ಯ ಯಾರು ದೊಡ್ಡನಲ್ಲ, ಪಕ್ಷ ದೊಡ್ಡದು, ಪಕ್ಷ ತಾಯಿ ಸಮಾನ.
ಪಕ್ಷ ದೊಡ್ಡದು, ಒಬ್ರ ಹೇಳಿಕೆ ಒಬ್ರಿಗೆ
ಯಾರು ಕಾಣಿಸಲ್ಲ, ಅವ್ರು ಹೇಳ್ಬಾರ್ದು ವೈಯಕ್ತಿಕ ಹೇಳಿಕೆ. ಆದರೆ ಈಗ ಅಂಬೇಡ್ಕರ್ ಅಪಮಾನ ಮಾಡೋದು, ಸಂವಿಧಾನಕ್ಕೆ ಅಪಮಾನ ಮಾಡೋದು ತಪ್ಪಾಗುತ್ತಲ್ಲ. ಅದಕ್ಕೋಸ್ಕರ ಯಾರು ಹಿಂದುಳಿದ ವರ್ಗ, ದಲಿತರು, SC ST ಮುಂದೆ ಬರ್ಬೇಕಂತೇಳಿ ಅಂಬೇಡ್ಕರ್ ಸಂವಿಧಾನ ಬರ್ತಾರೆ. ತುಳಿತಕ್ಕೆ ಒಳಗಾದವರು ಅವ್ರಿಗೆ ನಾವು ಸಂವಿಧಾನ ಬಂದರೆ ಬದಲಾವಣೆ ಮಾಡೋಕ್ಕಂದ್ರೆ ತಪ್ಪಾಗುತ್ತೆ. ಮೋದಿಯವರು ಒಪ್ತಾರೆ ಅದನ್ನು. ಮತ್ತು ಈಗ ನಮ್ಮ ಏನು ಅನಂತಕುಮಾರ್ ಹೆಗಡೆಯವರು ಮಾತಾಡೋ ರಭಸದಲ್ಲಿ ಬರದಲ್ಲಿ ಸಿದ್ದರಾಮಯ್ಯನವರು ಏಕವಚನದಲ್ಲಿ ಟೀಕೆ ಮಾಡೋದು ತಪ್ಪು.
ಕ್ರಮ
ಸಿದ್ದರಾಮಯ್ಯನವರು ಒಂದು ಬಾರಿ ಯಾವನೇನು ಸರ್ಜಿಕಲ್ ಸ್ಟ್ರೈಕು ಬಂದು ಕಟ್ಕೊಂಡು ಹೋಗಿದ್ನ ಅಂತ ಹೇಳ್ತಾರೆ, ಯಾರೂ ಮಾತಾಡಬಾರ್ದು. ಆದರೆ ಅನಂತಕುಮಾರ್ ಹೆಗಡೆಯನ್ನು ನಾವಂತೂ ಸಾರಸಗಡ ಅದನ್ನು ಖಂಡಿಸ್ತೀವಿ.
ಕ್ರಮ ಕೈಗೊಳ್ಳೋಕೆ ಏನಾದ್ರು ಹೇಳ್ತಾರೆ ಸರ್ ಅಧ್ಯಕ್ಷ, ರಾಜ್ಯದ
ಕ್ರಮ ಕೈಗೊಳ್ಳೋಕೆ ನಾನಾರಣ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಅಷ್ಟೇ.
ಅಧ್ಯಕ್ಷರಿಗೆ ಹೇಳ್ತಾರೆ ಸರ್ ಈಗ.
ಅದು ಅಧ್ಯಕ್ಷರ ವಿವೇಚನೆ ಬಿಟ್ಟರೆ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ, ನರೇಂದ್ರ ಮೋದಿ ತೀರ್ಮಾನ ಮಾಡ್ತಾರೆ.
ಎಸ್ ರಾಮಪ್ಪ ಅವ್ರ ಪದ ಬಳಕೆ ಸರಿನಾ ಅಂತೇಳಿ ಚಪ್ಪಲಿ ತಗೊಂಡು ಹೊಡಿತೀನಿ ಅಂತ ಹೇಳೋದು.
ಅವ್ರನ್ನೇ ಕೇಳ್ರಿ. ನಾನು ಟೀಕೆ ಮಾಡೋಕ್ಕೆ ಇಚ್ಛೆ ಪಡಲ್ಲ. ಯಾರ ಬಾಯಿ ಪರಿಶುದ್ಧ, ಇದು ಹೆಂಗೆ ಟೀಕೆ ಟಿಪ್ಪಣಿಗಳು ಆರೋಗ್ಯಕರವಾಗಿರಬೇಕು. ನಮ್ಮ ಬಾಯಲ್ಲಿ ಹೊಲಸು ಮಾತು ಬರಬಾರ್ದು. ನಮ್ಮ ತಂದೆ ತಾಯಿ, ನಮ್ಮ ಪಕ್ಷ ನಮ್ಮ ಸಂಸ್ಕಾರ ಕೊಟ್ಟಿದೆ, ಸಂಸ್ಕೃತಿ ಕೊಟ್ಟಿದೆ. ಹಂಗಾಗಿ ಸಂಸ್ಕಾರ ಸಂಸ್ಕೃತಿ ಅಡಿಯಲ್ಲೇ ನಾವು ಮಾತಾಡಬೇಕು. ನಾವು ಮಾತಾಡುವಾಗ ನಮ್ಮ ನಾಲಿಗೆ ಹಿಡಿತದಲ್ಲಿರಬೇಕು.